ನೀವು ನೋಡ್ತಿದ್ದೀರಾ TLK Express news. ನಾನು ಅಲ್ಲಾಬಕ್ಷ ಚಳ್ಳಿಗಿಡ.
ಭ್ರಷ್ಟ ಅಧಿಕಾರಿ ಮೋಸಿನ್ ಜಮಖಂಡಿಗೆ, ಭ್ರಷ್ಟ ಅಧಿಕಾರಿ ಮೋಸಿನ್ ಜಮಖಂಡಿಗೆ, ಲೋಕಾಯುಕ್ತ ಅಧಿಕಾರಿಗಳಿಗೆ ಜಯವಾಗಲಿ. ಲೋಕಾಯುಕ್ತ ಅಧಿಕಾರಿಗಳಿಗೆ, ಲೋಕಾಯುಕ್ತ ಅಧಿಕಾರಿಗಳಿಗೆ, ಭ್ರಷ್ಟರ ಬೇಟೆ ಆಡಿದಂತ ಲೋಕಾಯುಕ್ತ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿ ಮೋಸಿನ್ ಜಮಖಂಡಿಗೆ.
ಲೋಕಾಯುಕ್ತ ಬಲೆಗೆ ಬಿದ್ದ ವಕ್ಫ್ ಅಧಿಕಾರಿ. ವಿಜಯಪುರದ ವಕ್ಫ್ ಬೋರ್ಡ್ ಅಧಿಕಾರಿಯಾದ ಮೋಶಿನ್ ಜಮಖಂಡಿ ಕಮಿಟಿ ರಿನ್ಯೂವಲ್ ಮಾಡುವ ಸಲುವಾಗಿ 1,50,000 ಬೇಡಿಕೆ ಇಟ್ಟು ಹಣ ಸ್ವೀಕರಿಸುವಾಗ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಇದು ವಿಜಯಪುರದ ವಕ್ಫ್ ಬೋರ್ಡ್ ಅಧಿಕಾರಿ ಮೋಶಿನ್ ಜಮಖಂಡಿ ಲೋಕಾಯುಕ್ತ ಬಲೆಗೆ ಬಿದ್ದಿರುವ ಹಿನ್ನೆಲೆಯಲ್ಲಿ ಸ್ಥಳೀಯರು ಮತ್ತು ಊರಿನ ಮುಖಂಡರು ಪ್ರತಿಭಟಿಸಿದ್ದಾರೆ. ಇಂಥ ಅಧಿಕಾರಿಗಳಿಗೆ ಕೂಡಲೇ ಅಮಾನತುಗೊಳಿಸಬೇಕು ಮತ್ತು ಕಠಿಣ ಶಿಕ್ಷೆ ಆಗಬೇಕೆಂದು ಸ್ಥಳೀಯ ನಾಯಕರು, ಮುಖಂಡರು ಬೇಡಿಕೆ ಇಟ್ಟಿದ್ದಾರೆ. ಬನ್ನಿ, ಅವರು ಏನಂತಾರೆ ಎಂದು ಕೇಳೋಣ.
ಬಿಜಾಪುರ ವಕ್ಫ್ ಬೋರ್ಡ್ ಕಚೇರಿಯಲ್ಲಿ ಒಂದು ಖಂಡನೆ ಮಾಡಲಿಕ್ಕೆ ಬಂದಿದ್ದೇವೆ. ಏನ್ ಖಂಡನೆ ಮಾಡಬೇಕಾಗ್ಯದಪ್ಪ ಅಂತಂದ್ರ, ಇಲ್ಲಿ ವಕ್ಫ್ ಬೋರ್ಡಿನಲ್ಲಿ ಒಬ್ಬ ಮೋಶಿನ್ ಜಮಖಂಡಿ ಅನ್ನೋ ಆಡಿಟರ್, ಅವ ಇಲ್ಲಿ ಪ್ರೆಸೆಂಟ್ ಆಡಿಟರ್ ಆಗಿ ಸಾವಿರಾರು ಸಾವಿರಾರು ಲಕ್ಷಾಂತರ ರೂಪಾಯಿ ಪ್ರತಿಯೊಂದು ಕಮಿಟಿಗೆ ಅವರು ರಿನ್ಯೂವಲ್ ಮಾಡಲಿಕ್ಕೆ ಅಥವಾ ರಿನ್ಯೂವಲ್ ಮಾಡಲಿಕ್ಕೆ ಅವರು 1.5 ಲಕ್ಷ, 3 ಲಕ್ಷ, 4 ಲಕ್ಷ, ಅಲ್ಲಿಂದ ಏನು ಫಾಯ್ದೆ ಇಲ್ಲ. ಮಸೂತಿಗಳು, ಕಬ್ರಸ್ತಾನ್ಗಳು, ಮತ್ತು ದರ್ಗಾಗಳು, ಈ ಕಮಿಟಿಗಳಿಗೆ ಇವ್ರಿಗೆ ಕುಮ್ಮಕ್ಕು ನೀಡಿ ಈ ಎಲ್ಲ. ಈಗ ನೋಡ್ರಿ, ನಾವೆಲ್ಲ ಬಿಜಾಪುರಿನ ಪ್ರಗತಿಪರ ಸಂಘಟನೆಯವರು ಹಾಗೂ ಮುಸ್ಲಿಂ ಪ್ರಗತಿಪರರು ಇಂಥ ನಿರ್ಣಯವನ್ನು ನಾವು ಖಂಡಿಸಬೇಕು. ಇಂಥ ಆದಂತ ಘಟನೆಯನ್ನು ಖಂಡಿಸಿ ಲೋಕಾಯುಕ್ತರಿಗೆ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಇಂಥವ್ರಿಗೆ ಬಲೆ ಬೀಸಿ ಏನ್ ಹಿಡ್ದಿದಾರಲ್ಲ, ಅವ್ರಿಗೆ ಮೊಟ್ಟ ಮೊದಲನೇದಾಗಿ ನಾವು ಹ್ಯಾಟ್ಸಪ್ ಹೇಳ್ತೀವಿ ಲೋಕಾಯುಕ್ತದವ್ರಿಗೆ. ಯಾಕಪ್ಪ ಅಂತಂದ್ರೆ ಇಂಥ ಏನ್ ನಿರ್ಣಯ ಕೈಗೊಂಡಾರ, ಇಂಥ ಏನ್ ಲುಚ್ಚಗಳಿಗೆ ಹಿಡ್ದಿದ್ದಾರೆ, ಇಂಥ ಘೂಸ್ಗಳು, ಘೂಸ್ಕೋರ್ ಅಂತಾರಲ್ಲ, ಹೆಗ್ಗಣಗಳು, ಇದು ಎಲ್ಲಾ ವಕ್ಫ್ ಬೋರ್ಡ್ಗಳಲ್ಲಿ ಇದ್ದಾರೆ. ನಮ್ಮ ಮಾನ್ಯ ಮಂತ್ರಿಗಳು ಇಂಥವ್ರ ಮೇಲೆ ತಕ್ಷಣ ಕ್ರಮ ಕೈಗೊಳ್ಳಬೇಕು. ಒಂದು ನಮ್ಮ ಮಂತ್ರಿಗಳು ಹೇಳ್ತಾರೆ, ವಕ್ಫಿನ ದುಡ್ಡು ತಿಂದವ್ರಿಗೆ ಹುಳ ಬೀಳ್ತಾವ ಅಂತೇಳಿ. ಈ ನನ್ನ ಮಕ್ಕಳಿಗೆ ಯಾಕೆ ಹುಳ ಬೀಳಲ್ಲ? ಇಂಥವ್ರಿಗೆ ಯಾಕೆ ಹುಳ ಬೀಳಲ್ಲ?
ಈ ತಕ್ಷಣ ಇಂಥವ್ರಿಗೆ ಸಸ್ಪೆಂಡ್ ಮಾಡ್ರಿ, ಡಿಸ್ಮಿಸ್ ಮಾಡ್ರಿ. ಇದರಿಂದ ಆದ ವಕ್ಫ್ ಕಾನೂನ, ವಕ್ಫ್ ಇದು ಕೇಂದ್ರದವರು ಅಪೋಸ್ ಮಾಡ್ತಾ ಇದ್ದಾರೆ. ಇಂಥವೆಲ್ಲರೂ ಸೇರೋಣ, ನೀವೆಲ್ಲ ನಿಮಗೆ ಅನುಕೂಲ ಆಗೋವ್ರಿಗೆ ಮಾಡ್ಕೊಂಡು ಅವ್ರಿಗೆ ತಗೊಂಡ್ಬಿಟ್ಟು ಎಲ್ಲ ವಕ್ಫ್ ಆಸ್ತಿಗಳನ್ನು ಹಳ್ಳ ಹಿಡಿಸಿರಿ, ತಮಗ್ ಬೇಕಾದವ್ರಿಗೆ ಮಾರಾಟ ಮಾಡಿರಿ, ತಮಗ್ ಬೇಕಾದವ್ರಿಗೆ ರಿಜಿಸ್ಟ್ರೇಷನ್ ಮಾಡಿ ಕೊಟ್ರಿ. ವಕ್ಫ್ ಆಸ್ತಿಗಳು, ನಿಜವಾದ ವಕ್ಫ್ ಆಸ್ತಿಗಳು ಮತ್ತು ಉಳಿದಂತೆ ಯಾರೋ ಮಾರಿ ಹೋಗಿದ್ದ ಆಸ್ತಿಗಳಿಗೆ ಅವು ಮತ್ ತಗೊಂಡು ಮತ್ ಮಾರಾಟ ಮಾಡೋರಿ ನೀವು. ಇಂಥವೆಲ್ಲ ಮಾಡಬೇಡ್ರಿ ಅಂತೇಳಿ ನಾವು ಎಲ್ಲರೂ ಈಗ ಸೇರೇವಿ. ಇದು ಎರಡು ನಿರ್ಣಯ ಇವತ್ತು ಮತ್ತೊಮ್ಮೆ ಹೇಳ್ತೀನಿ, ಎರಡು ನಿರ್ಣಯ. ಒಂದು, ವಕ್ಫ್ ಬೋರ್ಡ್ನ ಅಧಿಕಾರಿಯ ಈ ಕೃತ್ಯವನ್ನು ತೀವ್ರವಾಗಿ ಖಂಡಿಸೋದು. ಯಾಕಂದ್ರ ಇಂಥ ದೊಡ್ಡ ಎಷ್ಟು 1.5 ಲಕ್ಷ ಅಂದ್ರೆ ಏನ್ರಿ ಅದು? ಒಂದು committee registration free of cost. Auditor ಇಲ್ಲಿ ಸ್ಯಾಲ್ರಿ ತಗೋತಾನವ, ಅವ ಆಡಿಟ್ ಮಾಡ್ಲಾಕ ಇಷ್ಟು ತಗೋತಾನ, ಅವ್ ರಿಜಿಸ್ಟ್ರೇಷನ್ ಮಾಡ್ಲಾಕ ಇಷ್ಟು ತಗೋತಾನ. ಮತ್ ಇವಂದ ಉಪಟಾಳ ನೀವು ಈಗ ಸಿಂದಗಿಯಲ್ಲಿ ಪ್ರೆಸೆಂಟ್ ಅವನ ವಿರುದ್ಧ ಹೋರಾಟ ನಡ್ದದ. ಸಿಂದಗಿಯಲ್ಲಿ ಸಾಕಷ್ಟು ಅಲ್ಲಿ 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 ಕಬ್ರಸ್ಥಾನಗಳೊಳಗ ಅದು ಕಮರ್ಷಿಯಲ್ ಮಾಡಿಟ್ಟಾರ, ಎಲ್ಲ ಕಮರ್ಷಿಯಲ್ ಸಿಂದಗಿ ಒಳಗ ಮತ್ತು ಬಿಜಾಪುರ ಒಳಗ ಎಲ್ಲ ಕಬ್ರಸ್ಥಾನಗಳು ಅಂದ್ರೆ ಏನ ಗೋರಿಗಳು, ಸ್ಮಶಾನಗಳು, ಅಲ್ಲಿ ಉಳುವಂತ ಕೊನೆಯ ಜಾಗಕ್ಕೂ ಕೂಡ ಇವ್ರು ಕಮರ್ಷಿಯಲ್ ಮಾಡ್ತಾ ಇದ್ದಾರೆ. ಇಂಥವ್ರೆ ಅವ್ರಿಗೆ ಶಕ್ತಿ ತುಂಬಿ ಅಲ್ಲಿ ಕಳ್ಳರು ಇರ್ತಾರ, ಆ ಕಳ್ಳರಿಗೆ ಸಾಥ್ ಕೊಡೋದು, ಇವೆಲ್ಲ ನಡೆದಾವ. ಇದಕ್ಕೆಲ್ಲ ನಾವು ಖಂಡನೆ ಮಾಡಿ ಲೋಕಾಯುಕ್ತರಿಗೆ ಇನ್ನಷ್ಟು ನಾವು ಅವ್ರಿಗೆ ಬೆಂಬಲ ಸೂಚಿಸ್ತೀವಿ, ಅವ್ರ ಜೊತೆಗೆ ನಿಲ್ತೀವಿ. ಇಂಥ ಕಳ್ಳರಿಗೆ ಹಿಡಿಬೇಕು, ನಮ್ಮ ಸಪೋರ್ಟ್ ಬೇಕಂದ್ರೆ ನಾವು ರಾತ್ರಿ ಬಂದು ಅವ್ರ ಪರವಾಗಿ ಹೆಗಲಿಗೆ ಹೆಗಲು ಕೊಟ್ಟು ನಿಂದಿರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಇರ್ಫಾನ್ ಶೇಖ್.
ಇವತ್ತಿನ ದಿವಸ ನಾನು ಇಂಡಿಯಿಂದ ಬಂದಿರೋದು, ನಾನು ಒಂದು ಶಾಂತಿ ಸಮಾಜ ಅಧ್ಯಕ್ಷನಾಗಿ ಮಾತಾಡ್ತಿರೋದು, ಒಂದು ಮುಸ್ಲಿಂ ಮುಖಂಡಾಗಿ ಜವಾಬ್ದಾರಿಯುತವಾಗಿ ನಾನು ಮಾತಾಡ್ತಿರೋದು. ಇವತ್ತು ದಿವಸ ಏನು ಜವಾಬ್ದಾರಿಯಿಂದ ಮಾತಾಡ್ಬೇಕಪ್ಪ ಅಂತಂದ್ರೆ, ಇವತ್ತಿನ ದಿವಸ ಈ ವಕ್ಫ್ ಕಾಣಕ್ತೈತಲ್ರಿ, ಇಲ್ಲಿ ಸ್ವಲ್ಪ ತೋರಿಸ್ರಿ, ಮೀಡಿಯಾದವ್ರನ್ನ ಸ್ವಲ್ಪ ತೋರಿಸ್ರಿ. ಈ ವಕ್ಫ್ದಾಗ ಒಬ್ಬರು ಮೋಶಿನ್ ಜಮಖಂಡಿ ಅಂತ ಒಂದು ಭ್ರಷ್ಟ ಅಧಿಕಾರಿ ಇದ್ರು. ಆ ಭ್ರಷ್ಟ ಅಧಿಕಾರಿದಿಂದ ನಾ ಇಡೀ ನಮ್ಮ ಜಿಲ್ಲೆದೊಳಗ ಬಹಳಷ್ಟು ನಮ್ಮಂತವ್ರೆಲ್ಲ ಆತಂಕ, ಬಹಳ ಆತಂಕ ಬರ್ತಿತ್ತು. ಇಲ್ಲಿ ಬರ್ಬೇಕಪ್ಪ ಅಂದ್ರೆ ರೊಕ್ಕ ಕೊಡ್ಬೇಕು. ರೊಕ್ಕ ಹ್ಯಾಂಗ್ ಕೊಡ್ಬೇಕಪ್ಪ ಅಂದ್ರ 500 ಸಾವಿರ ಇಲ್ಲಿ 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 ಹಾಫ್ ಸೆಂಚುರಿ ಮ್ಯಾಗ ಕೊಡ್ಬೇಕು, 50,000 ಮ್ಯಾಗ ಕೊಡ್ಬೇಕು. ಇವತ್ತಿನ ದಿವಸ ಟ್ರ್ಯಾಪ್ ಆಗ್ಯದಪ್ಪ ಅಂದ್ರೆ, ಟ್ರ್ಯಾಪ್ ಆಗ್ಯಾರ ಅಂದ್ರ ಆಗ್ಯಾರಂತನೂ ಅನಬಾರ್ದು ಅವನಿಗೆ ಮೋಷನ್ಗೆ. ಆ ನಾಲಾಯಕ್ ನನ್ನ ಮಗ ಇದು 1.5 ಲಕ್ಷ ರೂಪಾಯಿ ಏನದ ಒಂದು ಕಮಿಟಿ ಫಾರ್ಮ್ಯಾಟ್ ಮಾಡ್ಲಿಕ್ಕೆ ಒಂದು ಡಿಮಾಂಡ್ ಇಡ್ತಾನೆ. ಆ ಡಿಮಾಂಡ್ ಇಟ್ಟ ನಂತರ ಏನದ, ಇಲ್ಲಿ ಕೆಲವೊಬ್ಬರೇ ಅದಾರ, ಬಹಳಷ್ಟು ಬಿಜಾಪುರ ಒಳಗೆ ಬಹಳಷ್ಟು ಜ್ಞಾನಿ ಮಂದಿ ಅದಾರ, ಬಹಳಷ್ಟು ಅದ. ಆದ್ರೆ ಬೋರ್ಡ್ ಸ್ಟೆಪ್ ತಗೋಬೇಕಂದ್ರೆ ಕೆಲವೊಬ್ರು ಅದಾರ. ಇಂಥವ್ ಬೋರ್ಡ್ ಸ್ಟೆಪ್ ತಗೋಬೇಕಪ್ಪ ಅಂದ್ರೆ ಅದ್ರ ಒಳಗಿಂದ ಶಕ್ತಿ ಇರಬೇಕು, ಅವನು ಭ್ರಷ್ಟ ಇರಬಾರ್ದು. ಅಂಥವ್ರು ಕೂಡಿ ಏನು ಟ್ರ್ಯಾಪ್ ಮಾಡಿಸಿ ಏನು ಇವನಿಗೆ ಮಾಡ್ರಲ್ಲ, ಇದು ಬಹಳ ಒಳ್ಳೆ ಕೆಲಸ ಮಾಡ್ರ. ಮತ್ತು ಟ್ರ್ಯಾಪ್ ಮಾಡಿದವ್ರು ಯಾರದಾರ, ಯಾವ ಡಿಪಾರ್ಟ್ಮೆಂಟ್ ಏನದ ಅದು ಲೋಕಾಯುಕ್ತ ಡಿಪಾರ್ಟ್ಮೆಂಟ್ಗೆ ನಾವು ಇಡೀ ಮೈನಾರಿಟಿ ಕೂಡಿ ಇಡೀ ಡಿಸ್ಟಿಕ್ ಜನರಿಗೆ ನಿಮ್ಗೆಲ್ಲ ಕೈ ಜೋಡಿಸಿ ನಾವು ಅಭಿನಂದನೆ ಒಂದು ಸಲ್ಯೂಟ್ ಕೊಡ್ತೀವಿ ಸಾಹೇಬ್ರ. ಎಂಥ ಕೆಲಸ ನೀವು ಇದೇ ವಕ್ಫ್ ಬೋರ್ಡ್ ಎಲ್ಲಿ ಬೇಕಾದ್ರೂ ಮಾಡಬೇಕು, ಆದ್ರೆ ವಕ್ಫ್ ವಿಶೇಷ ವಕ್ಫ್ ಒಳಗೆ ಮಾಡ್ರಿ. ಯಾಕೆ ಮಾಡ್ಬೇಕಪ್ಪ ಅಂತಂದ್ರ ಇಂಥ ನಾಲಾಯಕ್ ಆಫೀಸರು ನಮ್ಮ ಇಂಡಿಯನ್ ನಾವು ಹಳ್ಳಿಯಿಂದ ಬರೋರು, ನೀವು ಡಿಸ್ಟಿಕ್ದವ್ರು ಈ ಟೈಪ್ ಪರಿಸ್ಥಿತಿ ಆತಂಕ ಆಗಿರಿ, ಈ ಟೈಪ್ ನೀವು ಎಲ್ಲ ಹೆದರಿ ಅವ್ರಿಗೆ ಯಾರಿಗೆ ನನಗೆ ಅನ್ಸೋ ಮಟ್ಟಿಗೆ ನಮ್ಮ ಜಮೀರ್ ಅಹಮದ್ ಸಾಹೇಬರು ಬಹಳಷ್ಟು ಒಳ್ಳೆ ಕೆಲಸ ಮಾಡಿದಾರೆ. ಅವರು ಸೋಷಿಯಲ್ ಮೀಡಿಯಾದಾಗ ನೋಡ್ಬೇಕಪ್ಪ ಅಂತಂದ್ರ ರೊಕ್ಕ ಹಂಚ್ಕೋತ ತಿರ್ಗಾಡ್ತಾರ ಅವರು. ಆದ್ರೆ ಇಲ್ಲಿ ಭ್ರಷ್ಟ ಆಫೀಸರ ರೊಕ್ಕ ತಗೊಂಡೇನದ ಮುಸಲ್ಮಾನ್ ಕೌಮಿಗೆ ಏನ ಮುಸಲ್ಮಾನ್ ಜಾತಿಗೆ ಮಾರ್ಕೊಳಕತ್ತಾನ. ಇಂಥ ನಾಲಾಯಕ ಆಫೀಸರ್ಗೆ ಇವನಿಗೆ ಎಷ್ಟೊತ್ತಿರು ಬಿಡಬಾರ್ದು. ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರೇ, ಈ ರಾಜ್ಯದ ಗೃಹ ಮಂತ್ರಿಗಳಾದಂಥ ಪರಮೇಶ್ವರ್ ಸಾಹೇಬ್ರೆ, ಹಾಗೂ ವಕ್ಫ್ ಬೋರ್ಡ್ ಯಾರು ಅಧ್ಯಕ್ಷ, ವಕ್ಫ್ ಬೋರ್ಡ್ ಜಿಲ್ಲಾ ಅಧ್ಯಕ್ಷ ಯಾರ್ರಿ? ಜಿಲ್ಲಾ ಇಲ್ಲ, ತಾಲೂಕಾ ಅಧ್ಯಕ್ಷ ಯಾರು? ಏ ಅನ್ವರ್ ಪಾಷಾ, ಇದೇ ಭಾಷೆಯಲ್ಲಿ ಮಾತಾಡ್ಬೇಕಾಗ್ತದೆ ನಿನಗ. ಏ ಅನ್ವರ್ ಪಾಷಾ, ಏನ್ ಮಾಡ್ತಾ ಇದೀವ್ ನೀನು? ನಮ್ಮ ಮುಸಲ್ಮಾನ್ ಕಮ್ಯುನಿಟಿಗೆ ಮಾರ್ಕೊಳ್ತಾ ಇದ್ದೀನಿ ನೀನು, ಏನ್ ಮಾಡ್ತಾ ಇದ್ದೀನಿ ನೀನು? ಈ ಭೀಮಾ ತೀರದಲ್ಲಿ ಅನ್ಯಾಯ ಆದಾಗ ಏನದ, ನಾವು ಭೀಮಾ ತೀರದ ಮಂದಿ ಗೊತ್ತಿ ನಿಮ್ಗೆ ಗೊತ್ತಿಲ್ಲ, ಅನ್ಯಾಯ ವಿರೋಧಕ್ಕಾಗಿ ನಾವು ಹೋರಾಟ ಮಾಡೋರು. ಅನ್ಯಾಯ ಎಲ್ಲಿ ನಡೀತದಲ್ಲ ಅಲ್ಲಿ ಜೀವಾನು ತಗೋತೀವಿ, ನಮ್ಮ ಜೀವಾನು ಕೊಡ್ಲಕ್ ಸಿದ್ಧರಿದ್ದೀವಿ ನಾವು. ನೀ ಅಲ್ಲಿ ಬೆಂಗಳೂರದಾಗ ಕೂತು ನಾ ಏನಾರ ತಿಳಿದಿರ್ಬೇಕು, ಈ ದೌರ್ಜನ್ಯ, ಈ ಕರಪ್ಷನ್ ಬಹಳ ಐತಿದು ಇಡೀ ನಮ್ಮ ರಾಜ್ಯದಾಗ ಹೇಳ್ತಾ ಇದ್ದೀನಿ. ಅನ್ವರ್ ಪಾಷಾ, ನೀ ನೀಟಾಗಿ ಕೆಲಸ ಮಾಡಿದ್ರೆ ಚಲೋ, ಆ ಪದಕ್ ಬಿಟ್ಬಿಡು. ನೀ ಏನ್ ಮಾಡ್ತಾ ಇದ್ದೀನಿ? ಆ ಸಿಂದಗಿಯಲ್ಲಿ ಒಂದು ಲೇಔಟ್ ಹಾಕಿ ಅದು ಮಾರ್ಕೋಬೇಕತ್ತಿ ನೀನು. ಏನ್ ಮಾಡ್ತಾ ಇದ್ದೀನಿ ನೀನು? ಜಮೀರ್ ಅಹಮದ್ ಅವರೇ ಸಾಹೇಬ್ರ, ನಿಮ್ದು ಅಭಿಮಾನ ನಮ್ಗೆಲ್ಲರಿಗ ಅದ, ಒಂದು ಒಳ್ಳೆ ಮನುಷ್ಯ ಆಯ್ತು ನಾವು ಪರಿಗಣಿಸ್ತೀವಿ. ಆದ್ರ ಇಂಥ ನಾಲಾಯಕ ಅನ್ವರ್ ಪಾಷಾಗಿ ಇಟ್ಕೊಂಡು ನೀವು ರಾಜಕಾರಣ ಮಾಡ್ತಾ ಇದ್ರಲ್ಲ, ನಿಮ್ಮ ರಾಜಕಾರಣಕ್ಕೆ ನೀವು ಮುಂದೆ ಧಕ್ಕೆ ಬರುವುದೇ. ಯಾಕಂದ್ರ ಯಾರ ಯಾವುದೇ ಸಮಾಜದಾಗ ಇರಲಾಕ ಯಾವ ಯಾವ ಸಮಾಜಕ್ಕೆ ದ್ರೋಹ ಮಾಡೋಣ ಅವ ಯಾವಾಗ್ಲೂ ಹುಟ್ಟಿಲ್ಲ, ಅವ ಯಾವಾಗ್ಲೂ ಉಳ್ದಿಲ್ಲ. ಆದ್ರೆ ನಿಮ್ದೇ ಮಾತು ಹೇಳ್ತಾ ಇದ್ದೀನಿ ಜಮೀರ್ ಅಹಮದ್ ಅವರೇ, ಯಾರು ಸಮಾಜಕ್ಕೆ ದ್ರೋಹ ಮಾಡ್ಯಾರ ಅವ್ರು ಹುಳ ಬಿದ್ದು ಸಾಯ್ತಾರ ಅಂತ ನೀವು ಅಂದಿರಲ್ಲ, ಇವತ್ತಿನ ಮಟ್ಟಿಗೆ ಅದು ಆಗ್ಯದ. ಇವತ್ತು ನಮ್ಮ ವಿಜಯಪುರ ಡಿಸ್ಟಿಕ್ ಆಫೀಸರ್ ಯಾರದಾನ, ಮೋಸಿನ್ ಜಮಖಂಡಿ ಅಂತ ಅವ ಒಂದು ರೊಕ್ಕ ತೊಗೊಳೋದಿದ್ರೆ ಕರೆಕ್ಟ್ ಆಗ್ಯಾನ. ಇಂಥ ವಿಷಯಗಳು ಬಹಳಷ್ಟು ಅದಾವ. ನೀವು ಕಣ್ಣು ಮುಚ್ಚಿ ಕೂತೀರಿ ಅಂತ ನಮ್ಗೆ ಅನಿಸ್ಲಾಗ್ತದೆ. ಜಮೀರ್ ಅಹಮದ್ ಸಾಹೇಬ್ರೆ, ನಾವು ನೇರವಾಗಿ ನಿಮಗೆ ಆರೋಪ ಮಾಡ್ಬೇಕಾಗ್ತದೆ. ಯಾಕಪ್ಪ ಅಂತಂದ್ರೆ ನೀವು ವಕ್ಫ್ ಬೋರ್ಡ್ ಮಿನಿಸ್ಟರ್ ಇದ್ರಿ, ಸಚಿವರು ಇದ್ರಿ, ಒಂದು ಸಮಾಜದ ಜವಾಬ್ದಾರಿಯುತವಾಗಿ ನೀವು ಒಂದು ಮನುಷ್ಯ ಇದ್ರಿ, ಅಲ್ಲಿ MLA ಇದ್ರಿ. ನೀವು ಯಾವತ್ತುವಾಗಿ ಸಮಾಜ ಬಗ್ಗೆ ನಿಮ್ಗೆ ಕಾಳಜಿ ಅದ. ಆದ್ರೆ ನೀವು ಅಲ್ಲಿ ಸಚಿವ ಸ್ಥಾನದಾಗ ಕೂತು ಏನ್ ಮಾಡ್ತಾ ಇದ್ದೀರಿ ನೀವು? ಇಲ್ಲಿ ಒಬ್ಬ ಭ್ರಷ್ಟ ಅಧಿಕಾರಿ ನಿಮ್ಮಲ್ಲಿ ಕೆಲಸ ಮಾಡವ, ನಿಮ್ಮ ಅಧಿಕಾರ ತಳಗ್ ಕೆಲಸ ಮಾಡವ, ನಿಮ್ಮ ಆಫೀಸ್ನಾಗ ಕೆಲಸ ಮಾಡವ, ಅಂತವ ಏನ್ ಮಾಡ್ತಾನೆ ಇಲ್ಲಿ? ಇಡೀ ನಮ್ಮ ಸಮಾಜಕ್ಕೆ ಮಾರ್ಕೊಳಕತ್ತಾನ, ಸಮಾಜಕ್ಕೆ ಬೆಲೆ ಕಟ್ಲಾಕತ್ತಾನ, ಸ್ಮಶಾನ ಮಾಡ್ಕೊಳಕತ್ತಾನ. ರೆಸ್ಟ್ ಇನ್ ಪೀಸ್ ಅಂತ ಒಂದು ಹೇಳ್ತಾ ಸತ್ತ ಬಳಕ ನಮ್ ಇದ್ರಾಗ ಹಾಕ್ಬಿಡ್ತಾರ. ಬಹಳಷ್ಟು ಬಹಳ ಇದ್ರೊಳಗೆ ಹಾಕಿಲ್ಲ, ಬರೀ ರಿಪ್ ಅಂತ ಹಾಕ್ತಾರ. ಅದನ್ನ ಮಂದಿನೂ ಬಹಳ ಬಿಜಿ ಅದಾರಿ, RIP ಅಂತ ಬರ್ಬಿಡ್ತಾರ. ಆದ್ರೆ ರೆಸ್ಟ್ ಮಾಡೋ ಸ್ಥಳ ಏನಾರ ಅದನ್ನು ಮಾರ್ಕೊಂತ ಇಲ್ಲಾಕತ್ತೀರ ಅಂದ್ರೆ ಹ್ಯಾಂಗಾರ ಮಾಡೋದು ನಾವು? ಮುಂದೆ ಏನಾರ ಮಾಡೋದು? ಮನುಷ್ಯ ಲಾಸ್ಟಿಗೆ ಏನ್ ಮಾಡ್ತಾನಪ್ಪ, ನನಗೊಂದ್ಸಲ ಒಂದ್ ಕಡೆ ಹೋಗಿ ಹುಗುಳ್ರಪ್ಪ ಅಂತ ಹೇಳ್ತಾರ. ಆ ಹುಗಳು ಜಾಗಕ್ಕೆ ನೀನು ಮಾರ್ಕೊಳಕ್ ಕೂತಿರಪ್ಪ ಅಂದ್ರ ಸತ್ ಬಳಕ ಮನುಷ್ಯ ನೆಮ್ಮದಿ ಇರ್ಬೇಕಂತ ನಾ ನೆಮ್ಮದಿ ಅದಪ್ಪ. ಅದು ಅವ ಮಾಡಿದ ಕಾರ್ಯನ ಅಲ್ಲಿ ನಡೀತಿರ್ತಾವ. ಆದ್ರೆ ನಮ್ಮ ಒಂದು ಮೇಳ ಮಟ್ಟಕ್ಕೆ ನಾವು ಏನದ ರೆಸ್ಟ್ ಇರ್ಬೇಕಪ್ಪ ಅಂತ ಆ ರೆಸ್ಟ್ ಮಾಡೋ ಜಾಗಕ್ಕೆ ನೀವು ಇಲ್ಲಿ ಅಲ್ಲಿ ಅಲ್ಲೇ ಮಾರ್ಕೊಂಡ್ ತಿನ್ಲಾಕತ್ತೀರಪ್ಪ ಅಂತಂದ್ರ ನಿಮ್ಮ ದೇವರು ಯಾವಾಗಲೂ ಕ್ಷಮಿಸುವುದಿಲ್ಲ. ಮುಂಬರುವ ಕಾಲದಲ್ಲಿ ಜಮೀರ್ ಅಹಮದ್ ಆಗಲಿ, ಇದರ ಜೊತೆ ಜೊತೆಯಲ್ಲಿ ಏನು ಅನ್ವರ್ ಪಾಷಾ ಅದಾರ, ಇದಕ್ಕೆ ಎಷ್ಟೇ ನಮ್ಮ ಸಮಾಜಕ್ಕೆ ಏನು ದ್ರೋಹ ಮಾಡ್ಯಾರ, ಆ ದ್ರೋಹ ಮಾಡಿದವ್ರಿಗೆ ಏನದ ನಾವು ಇಡೀ ಸಮಾಜದವರಾಗ್ಲಿ, ನಾವು ಇಡೀ ಮತಕ್ಷೇತ್ರ ಜನ ಆಗಲಿ, ನಮ್ಮ ಡಿಸ್ಟ್ರಿಕ್ಟ್ ಜನ ಆಗಲಿ, ಎಲ್ಲ ಸಮಾಜವಾದ್ರು ಕೂಡಿ ಪುತ್ಳಿ ಸುಡುವಂತ ಕೆಲಸ ಮಾಡ್ತೀವಿ. ಬರೀ ಪುತ್ಳಿ ಸುಡುದಿಲ್ಲ, ಚಪ್ಪಲಿ ಹಾರಾಕಿ ಮೆರವಣಿಗೆ ಮಾಡಿ ಕತ್ತಿ ಮ್ಯಾಗ ಕುಂದ್ರಿಸಿ ಏನದ ಅದು ಮೆರವಣಿಗೆ ಮಾಡಿ ಏನದ ನಿಮ್ಗೆ ಅದು ತಕ್ಕ ಪಾತ್ ಕಳಿಸ್ಬೇಕಾಗ್ತದ. ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀನಿ. ಇಂಥ ಆಫೀಸರ್ ಇಲ್ಲಿ ಡಿಸ್ಟ್ರಿಕ್ಟ್ ಆಫೀಸರ್ ಯಾರು ಇರಬಾರ್ದು. 9-9 ವರ್ಷ, 10-10 ವರ್ಷ ಒಂದೇ ಕಡೆ ಡ್ಯೂಟಿ ಮಾಡ್ತಾರೆ ಇವರು. ಏನದು ನಿಮ್ ಪ್ರೊಸೀಜರ್? ಇಂಥ ಆಡಳಿತದೊಳಗೆ ಇಂಥ ನೀವು ಮಾಡ್ತಾ ಇದೀರಂದ್ರೆ ಜಮೀರ್ ಅಹಮದ್ ಸಾಹೇಬ್ರೆ, ಇದು ಇಲ್ಲಿ ಎಲ್ಲ ಆಫೀಸರ್ ಎಲ್ಲ ಚೇಂಜ್ ಆಗಬೇಕು. ಇವತ್ತಿನ ದಿವಸ ಏನ್ ಯಾರು ಟ್ರ್ಯಾಪ್ ಆಗಿದ್ರಲ್ಲ ಮೋಷನ್ ಅವರು ಏನ್ ಟ್ರ್ಯಾಪ್ ಆಗಿದ್ರಲ್ಲ, ಅವರಿಗೆ ತಕ್ಕ ಶಿಕ್ಷೆ ಆಗ್ಬೇಕು, ಡಿಸ್ಮಿಸ್ ಆಗ್ಬೇಕು. ಬರೇ ಸಸ್ಪೆಂಡ್ ಇದ್ರೆ ನಡೆಯಲ್ಲ, ನಾವು ಸಹಿಸಲ್ಲ. ಬರೇ ಸಸ್ಪೆಂಡ್ ಮಾಡಿ ನಮ್ಗೆ ಏನಾದ್ರು ಸುಮ್ ಕುಂಡ್ರಸ್ಬೇಕತ್ತೀರಂದ್ರ ಸುಮ್ ಕುಂಡ್ರಲ್ಲ. ಇದು ಬೆಂಕಿ ಹತ್ತದಪ್ಪ, ಇಡೀ ರಾಜ್ಯದಾಗ ಹತ್ತದ ಇದು. ಇವತ್ತಿನ ದಿವಸ ಇಲ್ಲಿ ಸ್ಟಾರ್ಟ್ ಆಗ್ಯದ. ಬಿಜಾಪುರ ಡಿಸ್ಟ್ರಿಕ್ಟ್ ವಕ್ಫ್ ಬೋರ್ಡ್ದಿಂದ ಇಲ್ಲಿ ಇದು ತಾಜ್ ಬೋರ್ಡಿದಿಂದ ಇವತ್ತಿನ ದಿನ ಹೋರಾಟ ಸ್ಟಾರ್ಟ್ ಆಗ್ಯದ. ಇದು ಹೋರಾಟ ಏನದ ಬೆಂಗಳೂರು ವಿಧಾನಸಭಾ ಮುಂದೆ ತನ ನಡೀತದೆ ಇದು. ಇದಕ್ಕೆ ಏನದ ಕರೆಕ್ಟ್ ಆಗಿ ನೀವು ಸರ್ಚ್ ಮಾಡ್ಕೊಂಡು ಏನದ ಇದಕ್ಕೆ ನ್ಯಾಯ ಸಿಗೋಂಗ್ ಮಾಡಿದ್ರೆ ಚಲೋ. ಇಲ್ಲಿಕಂದ್ರೆ ಜನ ಈಗ ನಮ್ದು ಏನದ ತಾಳ್ಮೆ ಪರೀಕ್ಷೆ ಬಹಳ ಆಗ್ಯದ ಈಗ. ಅವಾಗ ಏನದ ನಾವು ಹೋರಾಟಕ್ಕೆ ಉಳಿಬೇಕಾಗ್ತದ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಅಧಿಕಾರಿಗಳು ಏನದ ನಾವು ಸಾರ್ವಜನಿಕರು ಯೂಸ್ ಮಾಡ್ಬೇಕಾಗ್ತದ. ಅವ್ರ ಸಂವಿಧಾನಾತ್ಮಕ ಏನದ ನಾವು ಸ್ಟ್ರೈಕ್ ಮಾಡ್ಬೇಕಾಗ್ತದ. ಸಂವಿಧಾನಾತ್ಮಕ ಏನದ ನಾವು ಸ್ಟೆಪ್ ತಗೋಬೇಕಾಗ್ತದ. ನಾವೆಲ್ಲ ಸಾರ್ವಜನಿಕರು ಸಮಾಜದವ್ರು ಎಲ್ಲರೂ ಕೂಡಿ ಸ್ಟೆಪ್ ತಗೊಂಡೇ ತಗೋತೀವಿ. ಮತ್ತೊಮ್ಮೆ ಎಚ್ಚರಿಕೆ ಕೊಡಕತ್ತೀನಿ ನಾನು ಜಮೀರ್ ಅಹಮದ್ ಸಾಹೇಬ್ರೆ. ಯಾರು ಅನ್ವರ್ ಪಾಷಾ, ಅನ್ವರ್ ಪಾಷಾ, ನಿನಗೆ ಏನು ಏ ಕ್ವಶನ್ ದಿಂದ ಹೇಳ್ತಾ ಇದ್ದೀನಿ. ಯಾಕಂದ್ರ ಜನ ಹೇಳ್ತಿಲ್ಲ ಹೇಸಿಗೆ ತಗೋತಾರ. ನೀ ಹೇಳ ಹುಚ್ಚಿ ಎರಡು ತಿರುಗಾಕತ್ತಿ. ಸ್ವಲ್ಪ ವಿಚಾರ ಮಾಡೋಣ. ಈ ನೇರವಾಗಿ ಪ್ರಶ್ನೆ ಹೇಳಿದ್ದೀನಿ, ಅಧ್ಯಕ್ಷ ಇದ್ದಿರ್ಬೇಕು, ಅದು ಇದ್ದಿರ್ಬೇಕು, ಅದು ನೀನ್ ಪರವಾಗಿ. ನಮ್ಗೆ ಹಕ್ಕದ ಸಾರ್ವಜನಿಕರನ್ನ ಕೇಳಲಿಕ್ಕ ಸಮಾಜದ ಮುಖಂಡರು ಅದೀವಿ ನಾವು. ಇದು ಚೇತಾವಣಿ ತಗೋ, ಸುಧಾರಿಸಿ ಚಲೋ. ಇಲ್ಲಿಕೇನಾದ ಮುಂದೇನಾದ ನಾವು ಬೋರ್ಡ್ ಸ್ಟೆಪ್ ತಗೋಬೇಕಾಗ್ತದ. ನಾವು ಇಡೀ ಸಮಾಜದವ್ರು ಏನದ, ಇಡೀ ಡಿಸ್ಟ್ರಿಕ್ಟ್ ದವ್ರದ್ದು ಏನದ, ನಾವು ಬೋರ್ಡ್ ಸ್ಟೆಪ್ ತಗೊಳಕತ್ತೀವಿ. ಎಲ್ಲರೂ ಕೂಡೀವಿ. ಇದ್ರ ಮ್ಯಾಗ ಕಣ್ಣು ತೆಗೆದ್ರಿ ಚಲೋ ಆಯ್ತು. ಇಲ್ಲಿಕಂದ್ರೆ ಎರಡು ಕಣ್ಣುಗಳು ಇರಲ್ಲ ಅಂತ ಈ ಸಭೆಯಲ್ಲಿ ನಾನು ಹೇಳಿ ನನ್ನ ಮಾತಿಗೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಾನು ಅಯ್ಯೂಬ್ ನಾಟಿಕರ್ ಅಂತ ಸಮಾಜದ ಹೋರಾಟಗಾರ. ನನ್ನ ಊರೇನದ ಇಂಡಿಯಾದ. ಅಯ್ಯೂಬ್ ನಾಟಿಕರ್ ಅಂತ ನನ್ನ ಹೆಸರು. ಶಾಂತಿ ಸಮಾಜ ಸೇವೆಯನ್ನ ಸಕ್ರಿಯ ಕಾರ್ಯಕರ್ತ, ಅಧ್ಯಕ್ಷ ಆಗಿದ್ದೀನಿ ನಾನು.
अस्सलाम वालेकुम। आज शहर बीजापुर में जो मामला पेश है वक्फ बोर्ड के रिलेटेड है, एक मोहसिन जमखंडी नामी एक क्लर्क, वक्फ बोर्ड के अधिकारी में एक क्लर्क होते हुए जो एक कल 1,50,000 का जो डिमांड रखकर एक नई कमेटी फॉर्मेशन बनाने के लिए जो एक अमाउंट की डिमांड रखकर जो है अमाउंट लेते हुए पकड़ा गया। बड़े अफसोस की बात है कि वक्फ के दायरे में रहकर एक मुस्लिम कम्युनिटी की जो प्रॉपर्टी है वो एक गरीबों के लिए इस्तेमाल की जाने वाली प्रॉपर्टी है। ऐसी प्रॉपर्टी के ताल्लुक से लेकर अगर आप डील करेंगे, अगर आप पैसा खा रहे हैं बोले तो ये बहुत अफसोस की बात है। पिछले बार हम लोगों ने हमारे पार्टी के जानिब से एक बहुत बड़े पैमाने पर वक्फ अमेंडमेंट बिल के मुखालिफत में एक प्रोटेस्ट भी किया था। उस वक्त लोगों का हमें सवाल भी उठा था कि वक्फ अमेंडमेंट बिल के खिलाफ आप लोग लड़ रहे हैं, लेकिन वक्फ की आस्ती, वक्फ की ज़मीन, वक्फ का जो पैसा, वक्फ का जो रुपया है, ये कभी किसी गरीबों के लिए इस्तेमाल हुआ है क्या बोलकर एक बहुत बड़ा सवाल भी हमारे सामने आया था और हम उसके लिए जवाब नहीं दे पाए थे। आज उसी की खातिर आज हमें मजबूरन यहाँ पर आना पड़ा है। आज अपने दांतों से अपनी ज़बान को कतरते हुए मैं इस बात को कहना चाहता हूँ कि अगर वक्फ के अधिकारी में ऐसे लोग अगर करप्ट लोग हैं तो ये बहुत बड़े अफसोस की बात है और हमारे कम्युनिटी के लिए कभी फ़ायदा नहीं कर सकेंगे, कभी फ़ायदा नहीं पहुंचा सकेंगे। सबसे पहले तो मैं आपको ये बताना चाहता हूं कि वक्फ की आस्ती मतलब ज़मीन जो है अल्लाह की राह में दी गई ज़मीन या अल्लाह की राह में दी गई प्रॉपर्टी है। ऐसी प्रॉपर्टी में जब मुस्लिम कम्युनिटी के लोग जो अल्लाह को मानने का दावा करने वाले लोग, हुजूर अकरम सल्लल्लाहु अलैहि वसल्लम को मानने का दावा करने वाले लोग, ये दावा करने वाले लोग जब इसमें हराम की कमाई की जब उम्मीद रखकर बैठे हुए हैं तो ये बड़े अफसोस की बात है, शर्म की बात है। मैं सवाल पूछता हूँ इनसे और इनके पीछे रहने वाले बड़े बड़े हाथों से, मैं ऊपर तक भी इस सवाल को उठाना चाहता हूँ कि आपको क्या खुदा का खौफ नहीं है, क्या अल्लाह ताला का आपको खौफ नहीं है, क्या आपको कयामत का खौफ नहीं है, क्या अजाब का खौफ नहीं है, क्या कब्र का खौफ नहीं है? अगर आपको इतना बेखौफ होकर आप इस काम में मुलव्विस हैं तो बहुत बड़े अफसोस और शर्म की बात है।
कि आप जो है खुदा के खौफ के बगैर आपके झोलियां भर रहे हैं, आपका जो है माल गरीबों का समेट रहे हैं। मैं कहना चाहता हूं, अगर ये एक मामूली से क्लर्क होने के साथ इतनी बड़ी करप्ट के अंदर इनका जब हाथ है, तो ये अकेला आदमी, ये सिर्फ मोहरा है मेरे हिसाब से। मोहसिन जमखंडी कुछ भी नहीं है, ये सिर्फ एक मोहरा है। इनके पीछे हो सकता है बहुत से बहुत बड़े लोगों का हाथ हो सकता है। बगैर किसी हायर अथॉरिटी, हायर ऑफिसर्स के इन्वॉल्वमेंट के बगैर ये क्लर्क अपना हाथ पैर नहीं मार सकते। तो इनके पीछे जो भी हाथ है, उनका इन्वेस्टिगेशन होना जरूरी है। और खास करके मैं ज़मीर अहमद खान से, वक्फ मिनिस्टर ज़मीर अहमद खान से रिक्वेस्ट करता हूँ कि ऐसे भ्रष्ट अधिकारी को और ऐसे भ्रष्ट जो है लीडरान को आप सख्त से सख्त इन पर कार्रवाई करें, इन पर जो है इन्वेस्टिगेशन हो। और जो भी गवर्नमेंट के जो एजेंसी हमारे लोकायुक्त की है, ये सिर्फ मोहसिन पर ही नहीं बल्कि ऐसे कई लोग जो हैं इसमें मौजूद हैं, ऐसे सभी लोगों पर जो है इन्वेस्टिगेशन हो। और एक हमारा डिमांड, मैं पर्सनली आप लोगों से, आपके मीडिया के जरिए कहना चाहता हूँ ज़मीर अहमद खान साहब से, जितने भी ऐसे करप्ट करके जो कमेटियाँ फॉर्मेट किए गए हैं, जितने भी जहां पर भी पूरा ऑल ओवर कर्नाटका के अंदर जितने भी कमेटी ऐसे फॉर्मेट किए गए हैं, ये तमाम कमेटी को एक बार डिसॉल्व करके हर जगह कंपलसरी बाकायदा इलेक्शन के जरिए जो है कमेटी फॉर्मेट करना जरूरी है, ये मेरा डिमांड है। और साथ ही साथ जो है वक्फ की प्रॉपर्टी कितने परसेंटेज है यतीमों में, मिस्कीनों में और गरीबों में तकसीम हो रही है, ये चीज़ का इलम जो है आप लोगों को होना और ये चीज़ को जो है अवाम के सामने भी आप लोग रखना जरूरी है। वरना हम लोग अब इसमें जब उतर चुके हैं तो बड़े से बड़े पैमाने पर हम लोग आंदोलन करेंगे और वक्फ की आस्ती को बचाने के अंदर अपना एक बहुत बड़ा रोल हम लोग इंशाल्लाह अदा करेंगे।
सर, वो बाद में एक बार उन्होंने एक बार
बोलो।
अस्सलाम वालेकुम। कल रात जो बीजापुर शहर में घटना हुई है, मोहसिन जमखंडी और उनके भाई, छोटे भाई मुजाहिद जमखंडी, इन दोनों को लोकायुक्त के ऑफिसरों ने 1.5 लाख रुपए घूस लेते हुए रंगे हाथ पकड़ा है और वो घूस सिर्फ एक अंकल की एक छोटा सा करिया है, वहाँ की कमेटी बनाने के एवज में 1.5 लाख रुपए की डिमांड कर रहा है। तो ये फिक्र करने की बात है, जब एक कमेटी बनाने के लिए, मामूली कमेटी बनाने के लिए इसने 1.5 लाख रुपए की डिमांड की है।